ಹಾಯ್ ಎಲ್ರಿಗೂ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Lucky Likesh Yash YouTube channel. Guys, YouTube ಕಡೆಯಿಂದ 5 ಹೊಸ ಅಪ್ಡೇಟ್ಸ್ಗಳು ಬಂದಿದ್ದಾವೆ. ಆ್ಯಕ್ಚುಲಿ ನಿಜ ಹೇಳಬೇಕು ಅಂತಂದರೆ ಈ ಒಂದು ಅಪ್ಡೇಟ್ಸ್ ಬಂದು I think ಒಂದು 2 to 3 days ಆಯಿತು ಗೈಸ್, ಆಯಿತಾ. ನಾನು ಸ್ವಲ್ಪ ಬ್ಯುಸಿ ಇದ್ದೆ, ಆ ಒಂದು ಕಾರಣಕ್ಕೆ ಈ ಒಂದು ಅಪ್ಡೇಟ್ಸ್ ಬಗ್ಗೆ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಬಟ್ ಇವತ್ತು ಮಾಡ್ತಾ ಇದ್ದೀನಿ. ಸೊ ಅಪ್ಡೇಟ್ಸ್ ಇನ್ನೂ ಬಂದಿರೋದು ನಿಮ್ಗೆ ಗೊತ್ತಾಗಿಲ್ಲ ಅಂದರೆ ಈ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ ಏನೇನು ಅಪ್ಡೇಟ್ಸ್ ಬಂದಿದೆ ಅಂತ. ಸೊ ಹಾಗಾಗಿ ವಿಡಿಯೋನ ಫುಲ್ ನೋಡಿ, ಖಂಡಿತವಾಗ್ಲೂ ಅಪ್ಡೇಟ್ಸ್ಗಳು ನಿಮ್ಮೆಲ್ಲರಿಗೂ ಕೂಡ ಹೆಲ್ಪ್ ಆಗುವಂಥ ಅಪ್ಡೇಟ್ಗಳೇ ಬಂದಿದೆ. ಸೊ ಅಪ್ಡೇಟ್ ಏನೋ ನೋಡೋದಕ್ಕಿಂತ ಮುಂಚೆ ನೀವೇನಾದ್ರು ಫಸ್ಟ್ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ ಅಂತಂದ್ರೆ ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಯಿತು ಅಂತಂದ್ರೆ ಒಂದು ಲೈಕ್ ಮಾಡಿ. ಸೊ ಬನ್ನಿ ಗೈಸ್, ಇವತ್ತಿನ ವಿಡಿಯೋನ ಶುರು ಮಾಡೋಣ. ಫಸ್ಟು ಅಪ್ಡೇಟ್ ಏನು ಬಂದಿದೆ ಯೂಟ್ಯೂಬಲ್ಲಿ ಅಂತಂದರೆ, ಇವಾಗ ನೀವು ಯೂಟ್ಯೂಬಲ್ಲಿ ಯಾವುದಾದ್ರೂ ಒಂದು ವೀಡಿಯೋನ ನೀವು ಅಪ್ಲೋಡ್ ಮಾಡಿದ್ದೀರಾ ನಿಮ್ಮ ಒಂದು ಚಾನಲ್ಗೆ ಅಂತಂದರೆ, ಆ ಒಂದು ವಿಡಿಯೋ ಏನಾದರೂ ಮಿಸ್ಟೇಕ್ಸ್ ಇದೆ ಅಂತಂದರೆ, ಲೈಕ್ ಇವಾಗ ಎಕ್ಸಾಂಪಲ್ ನಿಮಗೆಲ್ಲ ಒಂದು ವಾಯ್ಸನ್ನು ಕಟ್ ಮಾಡಬೇಕಿತ್ತು ಅಥವಾ ವೀಡಿಯೋನ ಟ್ರಿಮ್ ಮಾಡಬೇಕಿತ್ತು ಅಂತಂದರೆ, ನೀವು ಅದನ್ನು ಯೂಟ್ಯೂಬ್ ಸ್ಟುಡಿಯೋದಲ್ಲಿ ನೀವು ಅದು ಮಾಡ್ಬೋದು, ಆಯಿತಾ. ಸೊ ನಿಮ್ಮೊಂದು ಯೂಟ್ಯೂಬ್ ಚಾನಲ್ನ ಡೆಸ್ಕ್ಟಾಪ್ ಸೈಟಲ್ಲಿ ಓಪನ್ ಮಾಡ್ಕೊಂಡು ಅಲ್ಲಿ ನೀವು ಎಡಿಟ್ ಮಾಡ್ಬೋದು, ಆಯಿತಾ. ಸೊ ಆ ಒಂದು ಟ್ರಿಮ್ ಮಾಡುವಂಥ ಆಪ್ಷನ್ ಏನಿತ್ತು ಅದನ್ನು ನೀವು ಈ ವೀಡಿಯೋಸ್ಗಳೇನಿದೆ, ಈ ವೀಡಿಯೋಸ್ಗಳು ಅರೌಂಡ್ ಒಂದು 1 ಅವರ್, 2 ಅವರ್, 3 ಅವರ್ ಈ ಥರ ಅಪ್ಲೋಡ್ ಮಾಡಿದ್ದೀರಾ ಅಂತಂದರೆ ಮಾತ್ರ ನೀವು ಟ್ರಿಮ್ಮು, ಕಟ್ಟು ಗಿಟ್ಟು ಅವೆಲ್ಲವೂ ಕೂಡ ನೀವು ಮಾಡ್ಬೋದಿತ್ತು. ಬಟ್ ಕೆಲವರು 6 ಗಂಟೆ, 7 ಗಂಟೆ, 8 ಗಂಟೆ ವೀಡಿಯೋಸ್ಗಳನ್ನು ಕೂಡ ಅಪ್ಲೋಡ್ ಮಾಡಿರ್ತಾರೆ. ಅಂತಂದರೆ ಅಷ್ಟು ಅವರ್ಸ್ ಇರುವಂಥ ವೀಡಿಯೋಸ್ಗಳನ್ನ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿರ್ತಾರೆ. ಅಂಥವ್ರು ಅದನ್ನು ಮಾಡೋಕ್ಕಾಗ್ತಿರಲ್ಲ. ಎಕ್ಸಾಂಪಲ್ ಇವಾಗ ಗೇಮಿಂಗ್ ಚಾನಲ್ಸ್ಗಳದ್ದು ನೀವು ನೋಡ್ಬೋದು, ಅವರು ಸೊ ಅರೌಂಡ್ ಒಂದು 7 to 8 hours ಎಲ್ಲ ಲೈವ್ ಮಾಡ್ತಾ ಇರ್ತಾರೆ. ಅದು ಒಂದು ವೀಡಿಯೋ ಅಪ್ಲೋಡ್ ಆಗಿದೆ ಅಂತಾರೆ, ಅದನ್ನು ಎಡಿಟ್ ಮಾಡೋಕ್ಕಾಗ್ತಿರಲ್ಲ ಯೂಟ್ಯೂಬಲ್ಲಿ. ಬಟ್ ಇವಾಗ ಖುಷಿ ವಿಚಾರ ಏನಪ್ಪ ಅಂತಂದರೆ ಅಪ್ಡೇಟು. ಸೊ ಈಗ ನೀವು ಟ್ರಿಮ್ ಮಾಡ್ಬೋದು, ಕಟ್ ಮಾಡ್ಬೋದು, ಏನು ಬೇಕಾದ್ರೂ ಕೂಡ ಮಾಡ್ಬೋದು. ಆ ಒಂದು ಆಪ್ಷನ್ ಇವಾಗ ಈ ಲಾಂಗ್ ವೀಡಿಯೋಸ್ಗಳನ್ನ ಅಂದರೆ ತುಂಬ ಲೆಂತಿ ವೀಡಿಯೋಸ್ಗಳನ್ನ ಹಾಕೋರಿಗೆ ಈ ಒಂದು ಅಪ್ಡೇಟ್ನ ಕೊಟ್ಟಿದ್ದಾರೆ. ಇದು ಯೂಟ್ಯೂಬ್ ಕಡೆಯಿಂದ ಬಂದಿರುವಂಥ ಫಸ್ಟ್ ಅಪ್ಡೇಟ್. ಇನ್ನು ಯೂಟ್ಯೂಬ್ ಕಡೆಯಿಂದ ಬಂದಿರುವಂಥ ಎರಡನೇ ಒಂದು ಅಪ್ಡೇಟ್ ಏನಪ್ಪ ಅಂತಂದರೆ, ಈಗ ನಿಮಗೆ ಕೆಲವೊಂದಷ್ಟು ನೆಗೆಟಿವ್ ಕಮೆಂಟ್ಸ್ಗಳು ನೀವು ಬಂತು ಅಂತಂದರೆ ಅದನ್ನು ನೀವು ಸೆಲೆಕ್ಟ್ ಮಾಡಿ ನೀವು ಡಿಲೀಟ್ ಮಾಡೋದಕ್ಕೆ ಆಗ್ತಿರಲಿಲ್ಲ ಅಂತಂದರೆ, ಸೊ ಅಟ್ ಎ ಟೈಮ್ ಒಂದೇ ಸಲ ಎಲ್ಲದನ್ನೂ ಕೂಡ ನೀವು ಸೆಲೆಕ್ಟ್ ಮಾಡಿ ಡಿಲೀಟ್ ಮಾಡೋಕ್ಕಾಗ್ತಿರಲಿಲ್ಲ. ಬಟ್ ಒಂದು ಖುಷಿ ವಿಚಾರ ಏನಪ್ಪ ಅಂತಂದರೆ, ಇವಾಗ ನೀವು ಮ್ಯಾಕ್ಸಿಮಮ್ ಒಂದೇ ಸಲ 20 ಕಮೆಂಟ್ನ ನೀವು ಮಾರ್ಕ್ ಮಾಡಿ ಡಿಲೀಟ್ ಮಾಡಿ ಎಸಿಬೋದು ಇವಾಗ, ಆಯಿತಾ. ಆ ಥರ ಒಂದು ಅಪ್ಡೇಟ್ನ ಇವಾಗ ಯೂಟ್ಯೂಬಲ್ಲಿ ಕೊಟ್ಟಿದ್ದಾರೆ. ಇದು ಯೂಟ್ಯೂಬ್ ಕಡೆಯಿಂದ ಬಂದಿರುವಂಥ ಎರಡನೇ ಅಪ್ಡೇಟು. ಇನ್ನು ಯೂಟ್ಯೂಬ್ ಕಡೆಯಿಂದ ಬಂದಿರುವಂಥ ಮೂರನೇ ಒಂದು ಅಪ್ಡೇಟ್ ಏನಪ್ಪ ಅಂತಂದರೆ, ಈಗ ಪ್ರಾಡಕ್ಟ್ಸ್ಗಳನ್ನ ನೀವು ಟ್ಯಾಗ್ ಮಾಡ್ಬೋದು. ಎಕ್ಸಾಂಪಲ್ ಇವಾಗ ನನ್ನ ಒಂದು ಚಾನಲ್ ನೀವು ಓಪನ್ ಮಾಡ್ತು ಅಂತಂದರೆ ನನ್ನ ಚಾನಲಲ್ಲಿ ಪ್ರಾಡಕ್ಟ್ಸ್ಗಳು ಬರುತ್ತೆ, ಶೂ, ಬಟ್ಟೆ ಗಿಟ್ಟೆ ಇವೆಲ್ಲವೂ ಕೂಡ. ಸೊ ಅದು ಕೊರಿಯಾದಲ್ಲಿ ಇರಲಿಲ್ಲ, ಆಯಿತಾ. ಸೊ ಆ ಒಂದು ಕಂಟ್ರಿಲಿ ಇರಲಿಲ್ಲ. ಬಟ್ ಇವಾಗ ಆ ಒಂದು ಕಂಟ್ರಿಲೂ ಕೂಡ ಇವಾಗ ಪ್ರಾಡಕ್ಟ್ಸ್ನ ಟ್ಯಾಗ್ ಮಾಡೋದಕ್ಕೆ ಅವಕಾಶನ ಮಾಡಿಕೊಟ್ಟಿದ್ದಾರೆ. ಇವಾಗ ಅವರೂ ಕೂಡ ಅಲ್ಲಿರುವಂಥ ಯೂಟ್ಯೂಬರ್ಸ್ಗಳು ಕೂಡ ಇವಾಗ ಪ್ರಾಡಕ್ಟ್ಸ್ಗಳನ್ನ ಟ್ಯಾಗ್ ಮಾಡ್ಬೋದು. ಇದು ಮೂರನೇ ಅಪ್ಡೇಟು ಕೊರಿಯಾದವ್ರು ಬಂದಿರೋದು, ಆ್ಯಕ್ಚುಲಿ ನಮಗಲ್ಲ, ಆದರೂ ಕೂಡ ಅಪ್ಡೇಟ್ ಬಂದಿದೆಯಲ್ಲ, ಅದನ್ನು ಹೇಳ್ಬೇಕಲ್ಲ, ಅದಕ್ಕೋಸ್ಕರ ಹೇಳಿದೆ. ಇನ್ನು ಯೂಟ್ಯೂಬ್ ಕಡೆಯಿಂದ ಬಂದಿರುವಂಥ ನಾಲ್ಕನೇ ಒಂದು ಅಪ್ಡೇಟ್ ಏನಪ್ಪ ಅಂತಂದರೆ ಗೈಸ್, ಸೊ ಇವಾಗ ನಾವು ಯೂಟ್ಯೂಬಲ್ಲಿ ಟೈಟಲಲ್ಲಿ ಕೆಲವೊಂದೊಂದ್ಸಲ ಹ್ಯಾಶ್ಟ್ಯಾಗ್ಸ್ಗಳನ್ನ ಹಾಕ್ತಾ ಇರ್ತೀವಿ. ಎಕ್ಸಾಂಪಲ್ ಇವಾಗ ಶಾರ್ಟ್ಸ್ನ ಹಾಕ್ಬೇಕಾದ್ರೆ ಟೈಟಲ್ ಹಾಕಿರ್ತೀವಿ, ಜೊತೆಗೆ ಅದ್ರ ಜೊತೆಗೆ ಹ್ಯಾಶ್ಟ್ಯಾಗ್ಸ್ಗಳನ್ನು ಕೂಡ ಹಾಕಿರ್ತೀವಿ, ಒಂದು 3, 4, 5 ಈ ಥರ ಹ್ಯಾಶ್ಟ್ಯಾಗ್ಸ್ಗಳನ್ನ. ಸೊ ಅದನ್ನು ಹಾಕಿದಾಗ ಟೈಟಲಲ್ಲೇ ಹ್ಯಾಶ್ಟ್ಯಾಗು ಕೂಡ ತೋರಿಸ್ತಿತ್ತು. ಬಟ್ ಇವಾಗ ಏನಪ್ಪ ಅಂತಂದರೆ, ನೀವು ಟೈಟಲಲ್ಲೇ ಹ್ಯಾಶ್ಟ್ಯಾಗ್ನ ಹಾಕಿದ್ದೀರಾ ಅಂತಂದರೆ, ಸೊ ನಿಮ್ಮ ಒಂದು ಟೈಟಲ್ನ 2 ಲೈನ್ ತೋರಿಸ್ತಾರೆ ಇನ್ಮೇಲೆ, ಅರ್ಥ ಆಯ್ತಾ? ಸೊ 2 ಲೈನ್ ತೋರಿಸಾದ್ಮೇಲೆ ಅದ್ರ ಕೆಳಗಡೆ ಟ್ಯಾಗ್ಸನ್ನು ಆ್ಯಡ್ ಮಾಡ್ತಾರೆ. ಇದು ಒಂದು ಸ್ವಲ್ಪ ಏನೋ ಹ್ಯಾಶ್ಟ್ಯಾಗ್ಸ್ಗಳು ಸ್ವಲ್ಪ ಐಡ್ ಆಗಲಿ ಅನ್ನೋ ಒಂದು ಉದ್ದೇಶಕ್ಕೆ ಈ ಒಂದು ಅಪ್ಡೇಟ್ನ ತಂದಿದ್ದಾರೆ ಯೂಟ್ಯೂಬಲ್ಲಿ. ಸೊ ಇದು ಯೂಟ್ಯೂಬ್ ಕಡೆಯಿಂದ ಬಂದಿರುವಂಥ ನಾಲ್ಕನೇ ಅಪ್ಡೇಟು. ಇದರಿಂದ ನಮಗೆ ನ್ಯೂಸ್ ಇಲ್ಲ, ಬಟ್ ನೋಡೋರಿಗೆ ಸ್ವಲ್ಪ ಎಫೆಕ್ಟಿವ್ ಆಗಿ ಅನ್ನಿಸ್ಲಿ ಅಂತ ಅಂದ್ಬಿಟ್ಟು ಅಪ್ಡೇಟ್ ತಂದಿರ್ಬೋದು ಇದನ್ನು. ಓಕೆ, ಇನ್ನು ಐದನೇ ಅಪ್ಡೇಟ್ ಏನಪ್ಪ ಅಂತಂದರೆ, ಇವಾಗ ನೀವು ಯೂಟ್ಯೂಬಲ್ಲಿ ವೀಡಿಯೋಸ್ಗಳು ಮತ್ತು ಶಾರ್ಟ್ಸ್ಗಳನ್ನ ಹಾಕ್ತಾ ಇರ್ತೀರಲ್ವ ನಿಮ್ಮ ಒಂದು ಚಾನಲಲ್ಲಿ, ಅದಕ್ಕೆ ಕಮೆಂಟ್ಸ್ಗಳು ಬರ್ತಾ ಇರುತ್ತೆ. ಕೆಲವರು ಕ್ವಶನ್ಸ್ಗಳು ಕೇಳ್ತಾರೆ, ಅಂದರೆ ಲೈಕ್ ಈ ಒಂದು ಟಾಪಿಕ್ ಮೇಲೆ ವಿಡಿಯೋ ಮಾಡಿ ಅಂತ ಕೆಲವೊಂದಷ್ಟು ಟಾಪಿಕ್ನ ಸಜೆಸ್ಟ್ ಮಾಡಿರ್ತಾರೆ. ಈಗ ಎಕ್ಸಾಂಪಲ್, ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡೋದು ಹೇಗೆ ಅಂತ ವೀಡಿಯೋ ಮಾಡಿ ಅಂತ ಅಂದ್ಬಿಟ್ಟು ನಿಮ್ಗೆ ಸಜೆಸ್ಟ್ ಮಾಡಿರ್ತಾರೆ ಕಮೆಂಟ್ ಬಾಕ್ಸಲ್ಲಿ. ಅದೇ ಥರ ತುಂಬ ಜನ ಸಜೆಸ್ಟ್ ಮಾಡಿರ್ತಾರೆ. ಇವಾಗ ಕಮೆಂಟ್ ಬಾಕ್ಸ್ನ ಓಪನ್ ಮಾಡಿದ್ರೆ ಅಲ್ಲಿ ಒಂದು ಟಾಪಿಕ್ಸ್ ಅಂತ ಒಂದು ಆಪ್ಷನ್ ಬರುತ್ತೆ. ಅದ್ರ ಮೇಲೆ ಕ್ಲಿಕ್ನ ಮಾಡಿದ್ರೆ ಯಾರ್ಯಾರು ಟಾಪಿಕ್ಸ್ಗಳನ್ನ ಐಡಿಯಾ ಕೊಟ್ಟಿದ್ದಾರೆ ಆ ಒಂದು ಕಮೆಂಟ್ಸ್ಗಳನ್ನ ಹೈಲೈಟ್ ಮಾಡಿ ಯೂಟ್ಯೂಬ್ ಅವರು ತೋರಿಸ್ತಾರೆ. ಇದು ಯೂಟ್ಯೂಬ್ ಕಡೆಯಿಂದ ಬಂದಿರುವಂಥ ಐದನೇ ಅಪ್ಡೇಟು, ಒಂಥರ ಸಖತ್ತಾಗಿದೆ. ಇಷ್ಟು ಅಪ್ಡೇಟ್ಸ್ಗಳು ಸದ್ಯಕ್ಕೆ ಯೂಟ್ಯೂಬ್ ಕಡೆಯಿಂದ ಬಂದಿದೆ. ಯಾವ ಅಪ್ಡೇಟ್ ನಿಮ್ಗೆ ತುಂಬ ಇಷ್ಟ ಆಯಿತು ಅಂತ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ಇದೇ ಥರ ವೀಡಿಯೋಸ್ಗಳಿಗೆ ಆವಾಗಲೇ ಹೇಳ್ದಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನೇ ಅಪ್ಡೇಟ್ ಬಂದರೂ ಯೂಟ್ಯೂಬ್ ಬಗ್ಗೆ ವೀಡಿಯೋ ಹಾಕಿ ಹಾಕ್ತೀನಿ. Okay, thank you so much guys, video ನೋಡೋದಕ್ಕೆ. ನೆಕ್ಸ್ಟ್ ವಿಡಿಯೋ ಸಿಗೋಣ. Love you all.